ಮಲೆನಾಡಿನಲ್ಲಿ ಮಳೆಯ ತೀವ್ರತೆ ಕೊಂಚ ತಗ್ಗಿದೆ. Shivamogga ಹಾಗೂ ಚಿಕ್ಕಮಗಳೂರು ಜಿಲ್ಲೆಗಳ ಗುಡ್ಡಗಾಡು ಪ್ರದೇಶದಲ್ಲಿ ಹಗುರದಿಂದ ಸಾಧಾರಣ ಮಳೆ ಆಗ್ತಾ ಇದ್ದು, ಸದ್ಯಕ್ಕೆ ಭದ್ರಾ ಜಲಾಶಯದಲ್ಲಿ ಒಳಹರಿವು 5744 ಕ್ಯೂಸೆಕ್ ಇದೆ. ಡ್ಯಾಂನ ಒಟ್ಟು ಹೊರಹರಿವು 3950 ಕ್ಯೂಸೆಕ್ ಇದೆ. ಡ್ಯಾಂನಲ್ಲಿ ಸದ್ಯ 184.7 ಅಡಿ ನೀರು ಸಂಗ್ರಹ ಆಗಿದೆ. ಮಲೆನಾಡಿನಲ್ಲಿ ಈಗ ಮುಂಗಾರಿನ ತೀವ್ರತೆ ಸ್ವಲ್ಪ ಕಡಿಮೆ ಆಗಿದೆ, ಮಳೆ ಕೊಂಚ ತಗ್ಗಿದೆ. ಆದರೂ ಸಹ ಮಳೆ ಇನ್ನೂ ಬಿಟ್ಟಿಲ್ಲ. ಗುಡ್ಡಗಾಡು ಪ್ರದೇಶದಲ್ಲಿ ಇನ್ನೂ ಜಿಟಿ ಜಿಟಿ ಮಳೆ ಬರ್ತಾನೆ ಇದೆ. ಈ ಭದ್ರಾ ಜಲಾನಯನ ಪ್ರದೇಶದಲ್ಲಿ ಅಲ್ಲೂ ಸಹ ಮಳೆ ಆಗ್ತಾ ಇದೆ. ಭದ್ರಾ ಜಲಾನಯನ ಪ್ರದೇಶದಲ್ಲಿ ಈಗ ಅಲ್ಲಿ ಸರಿಸುಮಾರು 5744, ಒಂದು 5ರಿಂದ 6,000ದಷ್ಟು, 6,000 ಕ್ಯೂಸೆಕ್ಸ್ ಅಷ್ಟು ಭದ್ರಾ ಜಲಾಶಯಕ್ಕೆ ಒಳಹರಿವಿದೆ. ಇನ್ನೂ ನೀರು ಬರ್ತಾನೆ ಇದೆ ಭದ್ರಾ ನದಿಗೆ. ಅದರಲ್ಲಿ ಈಗ ಒಂದು 3,000 ಕ್ಯೂಸೆಕ್ಸ್, 3,950, 4,000 ಕ್ಯೂಸೆಕ್ಸ್ ಅಷ್ಟು ನೀರನ್ನ ಹೊರಗೆ ಬಿಡಲಾಗ್ತಾ ಇದೆ. ಅದು ನದಿ ಪಾತ್ರದಲ್ಲಿ ಬರ್ತಾ ಇದೆ ಮತ್ತು ನಾಲೆಗಳ ಮೂಲಕ ಈಗ ನೀರು ಹರಿಸಲಾಗ್ತಾ ಇದೆ. ಭದ್ರಾ ಜಲಾಶಯ ಬಹಳಷ್ಟು ಮುಂಚೆನೆ ಭರ್ತಿಯಾಗಿದೆ. 184.7 ಅಡಿ ಈಗ ಅಲ್ಲಿರೋದು, 186 ಅಡಿ ಗರಿಷ್ಠ ಮಟ್ಟ. ಅದರಲ್ಲಿ 184.7 ಅಡಿ ಸದ್ಯ ಭದ್ರಾ ಜಲಾಶಯದಲ್ಲಿರ್ತಕ್ಕಂಥ ನೀರಿನ ಸಂಗ್ರಹ.